Hey guys, welcome back to new vlog. Actually ಇವತ್ತು ನಮ್ಮಮ್ಮ ತಿಂಡಿ ರೊಟ್ಟಿ ಎಲ್ಲ ಇವತ್ತು ಚಪಾತಿ ಮಾಡ್ತಾರೆ. ಚಪಾತಿಗೆ ಏನು ಗೊತ್ತಾ ನೋಡ್ರಿ, ಇಲ್ಲಿ ಮಡಕೆ ಇದ್ರಲ್ಲಿಲ್ವ ನಮ್ಮ ಪಲ್ಯ ಗೊಜ್ಜು?
ನಿನ್ ಮುಂದೆನೆ ತೆಗ್ದಿದ್ ಮಾಡಿದ್ದಲ್ಲ.
ಇಲ್ಲ, ನಾನು ಮತ್ತೆ ನೀನು ಇದರಿಂದ ಅದಕ್ಕೆ ಹಾಕ್ತೆ ಅನ್ಕಂಡೆ.
ಟೊಮೊಟೊ ಗ್ರೇವಿ ಬಿಡು.
ಟೊಮೊಟೊ ದಾಲ್ ಮಾಡೋರು ನಮ್ಮಮ್ಮ. ಓ, ರೆಡಿನ ತಿಂಡಿ? ಈಗ ನಂಗೆ ಹಾಕ್ಕೊಡ್ತಿದ್ಯಾ? ಇದೇ ಗ್ರೇವಿ ತಗೊಂಡು ಇಲ್ಲಿ ಮಡ್ಕೆಲಿ ಇಟ್ಟಿದ್ದಿದ್ರೆ ಇನ್ನೂ ಟೇಸ್ಟ್ ಇರೋದಮ್ಮ. ಹಾಂ ಹಾಂ,
ಬಿಡೋಣ, ಇದನ್ನ ಚಪಾತಿ ಹಾಕ್ತೀನಿ, ತಗೊಂಡು ಹೋಗೋಣ.
1 2 3. ಗೈಸ್, ಇವತ್ತು ನಮ್ಮಮ್ಮ ನಿನ್ನೆ ರೊಟ್ಟಿ ಮಾಡಿದ್ರಲ್ಲ, ಅದೇ ಹಂಚಲ್ಲಿಗ ಚಪಾತಿ ಮಾಡ್ತಾರೆ. ಚಪಾತಿ ಹಂಚು ಏನಮ್ಮ ಆಗೈತೆ? ಹಾಂ ಹಾಂ,
ಇದೇ ತಗೊಂಡೆ, ಇದ್ರಲ್ಲೇ ಮಾಡೋಣ ಅಂತ.
ಹೂವು ಸುಡ್ತೈತಲ್ಲಮ್ಮ,
ಬಿಸಿ ಅಲ್ವಾ, ಅದಕ್ಕೆ ಸುಡು.
ತಗೊಂಡೋಗ್ಲಾ? ತಿಂಡಿ ಮಾಡ್ತಾ ಜೊತೆಗೆ ಟಿವಿ ನೋಡೋದ್ರಲ್ಲಿ ಅದ್ರ ಮಜನೇ ಬೇರೆ. ಗೈಸ್, ನಮ್ಮಪ್ಪ ಇವಾಗ ಬ್ರೆಡ್ ತಗೊಂಡು ಬಂದವ್ರೆ ನೋಡಿಲಿ. ಇದು ಕಟ್ಟು ಮಾಡಿಲ್ಲ, ಸುಮ್ಮನೆ ಹಂಗೆ ಐತೆ. ಎಷ್ಟು ಬಿಸಿ ಐತೆ ಅಂದರೆ ಮಾತ್ರ ಸಖತ್ ಬಿಸಿ ಐತೆ ಮಾತ್ರ, ಫುಲ್ಲು ಫ್ರೆಶ್ ಬ್ರೆಡ್ಡು. ಗೈಸ್, ಎಷ್ಟೋ ದಿನ ಆದಮೇಲೆ ನಮ್ಮ ಮನೇಲಿ ಕಿಟಕಿನ ಓಪನ್ ಮಾಡಿದರು. ಬಟ್ ನನ್ನ ಮಗಂದು ಇವಾಗ ಮಳೆ ಬೇರೆ ಶುರುವಾಗೈತೆ. ನಮ್ಮ ಮನೇಲಿ ಏನಂತ ಅನ್ಕೊಂಡಿದ್ರು ಗೊತ್ತಾ? ಇನ್ನೇನು ನಾರ್ಮಲಾಗಿ ಬಿಸಿಲೇ ಇರುತ್ತೆ ಅನ್ಕೊಂಡಿದ್ರು. ಬಟ್ ಇವಾಗ ಮಳೆ ಶುರುವಾಗಿದೆ. ಶರತ್ ಎಲ್ಲ
ಓದ್ತಾನ.
ಶರತನ್ನು ಕರ್ಕೊಬರೋದಲ್ಲ,
ಸ್ನಾನ ಮಾಡಿಲ್ಲ ಅಂದ. ಅವ್ನು ಇನ್ನು ಸ್ನಾನ ಮಾಡ್ಕೊಳ್ ಬರೋದು 1 ಅವರ್ ಇರುತ್ತೆ.
ಲೇಟ್ ಆಗುತ್ತೆ ಅಂತ. ಕಾರ್, ಹೊಸ ಕಾರ್ ಪೂಜೆ. ಗೈಸ್, ಇವತ್ತು ಗುರುವಾರ ಅಂತ ಹೇಳ್ಬಿಟ್ಟು ನಮ್ ರಾಘು ಬಾ ಹಂಗೆ ಮಠದ ಹತ್ರ ಹೋಗ್ಬಿಟ್ಟು ಬರೋಣ ಅಂತ ಕರ್ಕೊಂಡೋದ. ಅಂದ್ರೆ ಇವನು ಫುಲ್ಲು ಪಾಪ, ಇವನ್ಗೂ ಓದಿ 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 ಬೋರ್ ಆಗಿತ್ತೋ ಏನೋ, ಅದಕ್ಕೆ ಒಂದು ರೌಂಡು ಹೋಗ್ ಬರೋಣ ಅಂತ ಹೇಳ್ದ.
ಇಲ್ಲ, ಪ್ರತಿ ಗುರುವಾರ ಹೋಯ್ತೀನಿ ಕಣ, ಅದಕ್ಕೆ ಬಂದಿದ್ದು.
ಅದ್ ಬೇರೆ ಇನ್ನೇ ನಾಳೆ ಬೇರೆ ಎಕ್ಸಾಮು, ಇವತ್ತು ಮಿಸ್ ಮಾಡ್ತಾನೆ ಇರ್ಲಿಲ್ಲ ಬಿಡಿ. ಆಮೇಲೆ ಹಂಗೆ ಇಲ್ಲಿ ಸಾಯಿಬಾಬಾ ದೇವಸ್ಥಾನಕ್ಕೂ ಹೋಗಿದ್ವಾ, ದೇವ್ರಿಂದೆಲ್ಲ
ದೇವ್ರ ಆಶೀರ್ವಾದ ಇದ್ರೆ ನಾವು ಇದ್ದಂಗೆ.
ದೇವ್ರದ್ದು ಜೊತೆಗೆ ನಮ್ಮ ಅಪ್ಪ ಅಮ್ಮಂದು.
ಏನಂತೀರಾ?
ಏನಂತ್ಯ?
ಓ, ಇನ್ನೂ ಒಳ್ಳೇದು.
ಅಲ್ಲ ಗುರು, ಮಳೆ ಬರ್ತಿತ್ತು, ಇವಾಗ ನಿಂತೈತೆ. ಇನ್ನೂ ಮಳೆ ಬರ್ಬೇಕಿತ್ತಲ್ವಾ?
ಸಾಕ್ ಬಾರ, ಈಗಲೇ ಮಳೆ ಬಂದು ಎಲ್ಲ ಕೊಚ್ಕೊಯ್ತಾವ್ರೆ.
ಅಯ್ಯೋ, ಈಗ ಆಂಟಿ ಹಾಕಿರಲ್ಲ ಕಣ್ಲ.
What to do?
Guys, ಇವಾಗ ಪಾನಿಪುರಿ ತಿನ್ನೋಣ ಅಂತ ಈಗ ಇಲ್ಲಿ ಹೋಯ್ತಿದೀವ. ಬಟ್ ಆಂಟಿ ಹಾಕ್ತಾನೆ ಇಲ್ಲ ಅಪ್ಪ, 3-4 ದಿನದಿಂದ ಹಾಕ್ತಾನೆ ಇಲ್ಲ ಆಂಟಿ.
3-4 ದಿನ, ಒಂದು ವಾರ ಆಯ್ತು.
ಒಳ್ಳೆ ಟ್ರಿಪ್ ಹೊಡಿತವ್ರ ಅನ್ಸುತ್ತೆ aunty. Guys, aunty is not there.
Food ಕೋರ್ಟಲ್ಲಿ ಒಂದು ಪಾನಿಪುರಿ ತಿಕ್ಕೋಣ.
ಏ ಬೇಡ ಅಲ್ಲ, ಫುಡ್ ಕೋರ್ಟ್ ಏನ್ ಬೇಡ.
ಮತ್ತೆ
ಇಲ್ಲೇ ಎಲ್ಲಾರು ಸೈಡಲ್ಲಿ ನಿಲ್ಸ್ಕ, ಸ್ವಲ್ಪ ಹೊತ್ತು ಮಾತಾಡೋಣ, ಆಮೇಲೆ ಹೋಗೋಣ. ಸ್ವಲ್ಪ ನಂಗೆ ಮ್ಯಾಥ್ಸ್ ಹೇಳ್ಕೊಡ್ಲಾ?
ಹೋಗಿ ಒಂದು ಕೇಕ್ ತಗೊಬಾರ್ದು.
ಹಾ?
ಎಸ್ ಎಲ್ ಹೋಗಿ.
ಎಸ್ ಎಲ್ ಜಾಗ. ಹಾ ರಾಘು, ಮ್ಯಾಥ್ಸ್.
ಏನ್ ಹೇಳ್ಕೊಡೋದು?
ಅದು ಹೇಳಿಲ್ವನ ಅದೊಂದು ಕ್ವಶನ್?
ಯಾವ್ದು?
ಬೈನಾಮಿಯಲ್.
ಹೋಗು, ತಲೆ ಕೆಡ್ಸ್ಕೊಬೇಡ ಅದನ್ನೆಲ್ಲ.
ಮಗನೇ, ನೀನು ಓದ್ಬಿಟ್ಟು ಮಗನೇ ಅಲ್ಲಿ ಬರ್ಲಿ ನಾಳೆ ದಿವಸ.
ಹಿಡ್ಕೋ ಅಷ್ಟೇ.
ಏನ್ ಅದೇ ಕ್ವಶನ್ ಬರುತ್ತೆ ಅಂತೀಯಾ?
ಹ್ಞೂ, ಇನ್ನೇನು?
Guys, ನೋಡಿದ್ರ ಟಾಪರಿಗೆ ಇದೇ ದೌಲತ್ತು ಟಾಪರಿಗೆ. ಪಾಪ ನಾವು ಲಾಸ್ಟ್ ಬೆಂಚ್ ಅವ್ರು ಕೇಳ್ತೀವಿ ಹೇಳ್ಕೊಡಿ ಅಂತ, ಹೇಳೇ ಕೊಡಲ್ಲ ಅಂತಾರೆ.
ಟಾಪರ್ ಅಲ್ಲ ಕಣಪ್ಪ.
ಗೈಸ್, ನಮ್ ರಾಘು ಈಗ ಬೇಕ್ರಿ ಕಡೆಗೆ ಈಗ ಹೋದ, ಏನೋ ಕೇಕ್ ಏನೋ ತಿನ್ನಂಗ ಅನ್ಸೈತಂತೆ. ಎಲ್ಲ ಅದು ಎಗ್ ಪಪ್ಸ?
ಇಲ್ಲ, ಕೇಕ್ ಅಷ್ಟೇ. ಲವನ್ ಮನೆಗೆ ಹೋಗೋದು ಬೇಡ.
ಏಕೆ?
ಕೂತ್ಕೋ ಓದ್ಕೋ ಮನೆ.
ಅದಕ್ಕೆ ಒಂದ್ ಸ್ವಲ್ಪ ಅವ್ನು ಹೇಳ್ಕೊಡ್ತೇನೆ, ನಡಿಲ ಹೇಳ್ಸ್ಕೊಳಣ, ಕಲ್ತಿರ್ತಾನೆ. ಅಲ್ಲಿ ಕೂದಲು ಬಿಟ್ಕೊಂಡು ಹೋಗಿದ್ದಲ್ಲ ದೇವಸ್ಥಾನದಲ್ಲಿ, ಎಲ್ರ ಕಣ್ಣು ನನ್ನ ಮೇಲೆ. ಅಲ್ಲಿ ಪೂಜಾರು ಕೇಳ್ತವ್ರೆ, ಏನಪ್ಪ ಇದು, ಏನಪ್ಪ ಇದು ಸ್ಟೈಲ್ ಹೆಸರು ಅಂತವ್ರೆ.
ಬಾಬಾ ಅಂತ.
ಅಲ್ಲ, ಯಾವ್ದು ಇದು ಸ್ಟೈಲ್ ಅಂತ ಕೇಳಿದ್ರು.
ಬಾಬಾ ಸ್ಟೈಲ್ ಅನ್ಬೇಕಾಯ್ತು.
ಇದು ನನ್ನ ಓನ್ ಸ್ಟೈಲ್ ಅಂದೆ. ಗೈಸ್, ಆ್ಯಕ್ಚುಲಿ ಇವಾಗ ನಮ್ಮಮ್ಮ ಇಲ್ಲೇ ನಮ್ಮ ಮನೆ ಎದುರುಗಡೆ ಒಂದು ಅಂಗಡಿ ಐತೆ, ಟೈಲರ್ ಅಂಗಡಿ.
ಟೈಲರ್ ಅಂಗಡಿ ಅದು. ಅವ್ರ ಯಜಮಾನ್ರು ಚಿನ್ನ
ಆದರೆ ಅಲ್ಲಿ ಚಿನ್ನ ಬೆಳ್ಳಿ ಅಂಗಡಿನೂ ಐತೆ ಜೊತೆಗೆ. ಸೊ ಅದಕ್ಕೆ ನಮ್ಮಮ್ಮ ಬಾ ಹಂಗೆ ಪಾಪಗೊಂದು ಗೆಜ್ಜೆ ತಗೊಬರೋಣ ಅಂತ ಕರ್ಕೊಂಡು ಹೋಯ್ತವ್ರು ನನ್ನೂ.
ಅದೇ ಸಣ್ಣದು ಹಾಕ್ಯಂಡ್ರೆ
ಎಲ್ಲಿ ಶ್ವೇತ ಇಲ್ವಾ?
ದಾರ ಬೇಕಾದ್ರೆ ನೀವು ಬಂದು ಬೇಗ
ಮೇಡಮ್ ಮನೆ
ಒಂದು ವರ್ಷ ಗೆಜ್ಜೆ ಗೆಜ್ಜೆ ಥರ ಬರುತ್ತಲ್ಲ.
ಬರ್ತೀನಿ ಬನ್ನಿ.
ಆ ಥರದ್ದಿಲ್ವಲ್ಲ ಮೇಡಮ್? ಹ್ಞೂ, ಆ ಥರದ್ದಿಲ್ಲ ಆಂಟಿಗಂತೂ.
ಹ್ಞೂ, ತರ್ಸೋದಿಲ್ವೇನೋ ನೀವು?
ಆ ಥರ ಗೆಜ್ಜೆ ಥರದ್ದಿಲ್ಲ. ದೊಡ್ಡ ಸೈಜ್ ಇದ್ದಾವೆ ಈಗ ಸದ್ ನಾಳೆ ನಾಳೆ.
ಹೋಗ್ಲಿ, 2 ವರ್ಷದ ಪಾಪುಗೆ ಇರುತ್ತಾ?
ಹ್ಞೂ.
2 ವರ್ಷದಕ್ಕೆ.
ಹ್ಞೂ ಹ್ಞೂ ಆ ಥರ ನೀವು ಹೇಳ್ತಾರೆ ಉಡ್ದಾರ ಐತೆ ಬೇಕಾರೆ.
ಹ್ಞೂ, ಹುಡ್ಗಾರ ಬೇಡ.
ಉಡ್ದಾರ. ಗೆಜ್ಜೆ ಚೈನ್ ಇಲ್ಲ.
ಅದು ತೆಗೀರಿ ಅದು.
ಇಲ್ಲ, ಅದು ದೊಡ್ಡವ ಅಕ್ಕ.
ದೊಡ್ಡವಾಗಿದ್ರೆ ಏನಾಗುತ್ತೆ ಅಂತ ಒಂಚೂರು ಮಡ್ಚಿ ಮುಂದಕ್ಕೆ ಬಿಟ್ರೆ ಮುಂದಕ್ಕೆ ಸರತಾನೆ.
ಇದು ದೊಡ್ಡ ಮಕ್ಕಳು, ದೊಡ್ಡ ಮಕ್ಕಳ
ಕರೆಕ್ಟ್ ಸೈಜ್ ಇರ್ತಾರೆ ಸಣ್ಣ ಮಕ್ಳಿಗೆ.
ಇಲ್ಲ ಅಲ್ಲ, ಅದೇ ದೊಡ್ಡದು, ತುಂಬ ದೊಡ್ಡದಿದೆ ಇದ್ರ ಹತ್ರ, ದೊಡ್ಡವ್ರು ಹಾಕಂತೆ.
ಸೈಜ್ ಬರುತ್ತೆ. ಹ್ಞೂ, ಇದು ಇದು ಚಿಕ್ಕ ಮಕ್ಳಿಗೆ ಆಗಲ್ಲ ಬಿಡಿ ಇದು.
ಹ್ಞೂ
ಇದಕ್ಕೆ ನಾಳೆ ನಾಡ್ದು ಕೊಡ್ತೀವಿ. ಈ ಥರದ್ದೇ ಬೇಕಾ?
ಹ್ಞೂ, ಫುಲ್ ಗೆಜ್ಜೆ ಬರುತ್ತಲ್ಲ.
ಫುಲ್ ಗೆಜ್ಜೆದು ಬೇಕಾ? ಹ್ಞೂ, ಅದೇ ಚೈನ್ ನೀವು ಹೇಳ್ತಾರೆ ಫುಲ್ ಗೆಜ್ಜೆ ಬರುತ್ತಲ್ಲ ಈ ಥರದ್ದು.
ಹಾಂ ಹಾಂ, ಮಕ್ಕಳಿಗೆ.
ಹ್ಞೂ, ಎಷ್ಟು? ಎರಡು. ಹ್ಞೂ, ಗೊತ್ತಾಯ್ತು ನನಗೆ. 2 ವರ್ಷದವ್ರ್ಗಾ?
ಹ್ಞೂ, ಈಗ ಒಂದು ವರ್ಷ ಅದಕ್ಕೆ ಒಂದು ದೊಡ್ಡದು ನಡೆಯುತ್ತೆ.
ಅಲ್ಲ, ಒಂಚೂರು ದೊಡ್ಡದು ಕೊಟ್ರು ಬೇಕಾದ್ರೆ ದಾರ ಗೀರ ಕಟ್ಬೋದು. ಆಮೇಲೆ ಒಂದು 2 ವರ್ಷದ ಸೈಜ್ ಕೊಟ್ಟರೆ ಸಾಕು.
ಹ್ಞೂ ಹ್ಞೂ ಹಾಂ ಹ್ಞೂ,
ನಾಳೆ ನಾಡ್ದು ಕೊಡ್ತೀನಿ ಬೇಕಾದ್ರೆ.
ನಾಡಿದ್ದು ಊರಿಗೆ ಹೋಗ್ತೀನಿ.
ನಾಡಿದ್ದಾ?
ಹಾಂ
ನಾಳೆ ಸಂಜೆ, ನಾಳೆ.
ಹ್ಞೂ, ನಾಳೆ ಸಂಜೆ ತರ್ತೀರಾ?
ಹ್ಞೂ, ನಾಳೆ ತರಿಸ್ತೀನಿ.
ಮರಿಬೇಡಿ. ಶ್ವೇತ ಫೋನು ಎತ್ತಲ್ಲ, ಫೋನ್ ಮಾಡಿದ್ರೆ.
ಹ್ಞೂ, ತರಿಸ್ತೀನಿ ಬಿಡಿ.
ಗೈಸ್, ಗೆಜ್ಜೆ ಸಿಗುತ್ತೆ ಅಂತ ಹೋದ್ವಿ, ಬಟ್ ಇಲ್ಲಿ ಇಲ್ಲ ಗೆಜ್ಜೆ.
ಗೆಜ್ಜೆ ಇಲ್ಲ.
ಗೆಜ್ಜೆ ಇಲ್ಲ.
ಗೆಜ್ಜೆ ಸಿಗ್ಲಿಲ್ಲ, ನಾಳೆ ತರಲಿಲ್ಲ ಅಂದ್ರೆ ನಾಳೆ ಸಿಟಿಗೆ ಹೋಗ್ಬಿಟ್ಟು ಬರೋದು.
ಗೈಸ್, ಇವಾಗ ಕಮೆಂಟಿಗೆ ರಿಪ್ಲೈ ಕೊಡೋಣ. ಆ್ಯಕ್ಚುಲಿ ಇವಾಗ ಬೆಳಗ್ಗೆಯಿಂದ ಕಮೆಂಟ್ಗಳು ಓದೇ ಇರಲಿಲ್ಲ, ಬಟ್ ಇವಾಗ ಓದಿದೆ. ಯಾಕೋ ವೀಡಿಯೋದಲ್ಲಿ ಅತ್ಲಾಗಿ ರಿಪ್ಲೈ ಮಾಡೋಣ ಅನ್ನಿಸ್ತು. ಒಬ್ಬರು ಹಾಕೋರೆ, ಸುರೇಶ್ ಅನ್ನೋರು ಹಾಕೋರೆ, ಬ್ರೋ ನಿಮ್ಮ ಸ್ಕೂಲ್ ಯಾವುದು ನೆಕ್ಸ್ಟ್ ವ್ಲಾಗಲ್ಲಿ ಹೇಳಿ ಅಂತ. ನಾನು ಓದಿದ್ದು school Christ school, full LKG UKGಯಿಂದ 10thವರೆಗೆ ಓದಿದ್ದು ಅದೇ ಸ್ಕೂಲು, ಕ್ರೈಸ್ಟ್ ಸ್ಕೂಲು, ವಿದ್ಯಾನಗರದಲ್ಲಿದೆ ನಮ್ಮ ಹಾಸನದಲ್ಲಿ. ಇನ್ನೊಬ್ರು ಏನಂತ ಹಾಕೋರೆ ಅಂದರೆ, ರಾಮ್ ಪ್ರಸಾದ್ ಅನ್ನೋರು, ಚಕ್ರಮ್ ದಿನ ಓದಂಗೆ ರಾಯರ್ ಕುದುರೆ ಕತ್ತೆ ಆದಂಗೆ ತುಂಬ ಸೋಂಬೇರಿ ಆಗಿದ್ದಾರೆ ಅಂತ ಹಾಕೋರೆ, ಆಗಿದ್ದೀರಾ ಅಂತ ಹಾಕೋರೆ. ಹೌದಾ? ಸ್ವಲ್ಪ ನನಗೂ ಹಂಗೆ ಅನ್ನಿಸ್ತೈತೆ ಹೇಳ್ಬೇಕು ಅಂದರೆ. ಯಾಕೋ ದಿನ ದಿನ ಸ್ವಲ್ಪ ಈ ಲೇಜಿ ಥರ ಫೀಲು, ಮುಂಚೆ ಥರ ಅಷ್ಟು ಜೋಶ್ ಏನಿಲ್ಲ. ಏನಕ್ಕೆ ಅಂದರೆ ಎಕ್ಸಾಮ್ ಐತಲ್ಲ ಈಗ. ನಂಗೆ ಏನಂದರೆ ಸ್ವಲ್ಪ ಈ ಕಡೆ ಎಕ್ಸಾಮ್ ಕಡೆ ಸ್ವಲ್ಪ ಓದ್ತಿರ್ತೀನಿ ಅಂದಾಗ ಈ ಕಡೆ ವ್ಲಾಗು ಫುಲ್ ಕಂಪ್ಲೀಟಾಗಿ ಆಗಿರಲ್ಲ. ಯಾವಾಗ ವ್ಲಾಗ್ ಆಗಿರಲ್ಲ ಅವಾಗ ನಂಗೆ ಒಂಥರ ಬೇಜಾರು. ಒಬ್ಬರು ಹಾಕೋರೆ, ಶರತ್ ಅನ್ನೋರೇ ಹಾಕೋರೆ, ಶರತ್ಗೆ ಗಾಂಚಲಿ ಜಾಸ್ತಿ ಅಲ್ಲ ಅಂತ. ಆ್ಯಕ್ಚುಲಿ ಇಲ್ಲ, ಶರತ್ಗೆ ಅಷ್ಟು ಗಾಂಚಲಿ ಏನೇ ಇಲ್ಲ ಹೇಳ್ಬೇಕು ಅಂದರೆ, ಪಾಪ ಒಳ್ಳೆ ಹುಡುಗ. ಆಮೇಲೆ ಇನ್ನೊಬ್ರು ಕಮೆಂಟ್ ಹಾಕೋರೆ, ಚಿನ್ಮಯ್ ಅಂತ, ಯಾಕೆ ಬ್ರೋ ನನ್ನ ಕಮೆಂಟ್ಗೆ ರಿಪ್ಲೈ ಮಾಡಿಲ್ಲ ಅಂತ. ಸಾರಿ ಬ್ರೋ, ನೋಡಿಲ್ಲ. ಏನಾದ್ರು ನೆಕ್ಸ್ಟ್ ಏನಾರು ನಿಮ್ಗೆ ಏನಾದ್ರು ಡೌಟ್ ಇದ್ದರೆ ಕಮೆಂಟ್ ಹಾಕಿ ರಿಪ್ಲೈ ಮಾಡ್ತೀನಿ. ಆಮೇಲೆ ಮಿಸ್ಟರ್ HSS gamer ಅಂತ ಒಬ್ಬರು ಹಾಕೋರೆ, ಬ್ರೋ ನೀವು ಯಾವ ಟೀಮ್ಗೆ ಸಪೋರ್ಟ್ ಮಾಡ್ತೀರಾ ಕ್ರಿಕೆಟಲ್ಲಿ ಅಂತ. ಆ್ಯಕ್ಚುಲಿ ನಾನು ನಿಜ ಹೇಳ್ಬೇಕು ಅಂದರೆ ಕ್ರಿಕೆಟ್ ನಾನು ನೋಡೋದೇ ಇಲ್ಲ ಗುರು. IPL ಎಲ್ಲ ನಡೀತಿರ್ಬೇಕಾದ್ರೆ ಫ್ರೆಂಡ್ಸ್ ಎಲ್ಲರೂ ಒಬ್ರೊಬ್ರು RCB ಅಂತಿರ್ತಾರೆ, ಒಬ್ರೊಬ್ರು ಚೆನ್ನೈ ಅಂತಿರ್ತಾರೆ. ನಾನು ಅದೆಲ್ಲ ತಲೆನೇ ಕೆಡ್ಸ್ಕೊಳಕ್ಕೆ ಹೋಗಲ್ಲ. ಫಸ್ಟ್ ಆಫ್ ಆಲ್ ನಾನು ಕ್ರಿಕೆಟೇ ನೋಡಲ್ಲ, ಎಲ್ಲೋ ರೇರು ನೋಡೋದಾರೆ. ಆಮೇಲೆ ಶರತ್ ಅನ್ನೋರು ಹಾಕೋರೆ, ಬ್ರೋ ನಿಮ್ಮ ಹೈಟ್ ಎಷ್ಟು ಅಂತ. ನನ್ನ ಹೈಟು 5.8, ನನ್ನ ಹೈಟು 5.8. ಗೈಸ್, ಹಂಗಂತ ಈ ಚಳಿಗೆ ನಮ್ಮ ಮನೆ ಹತ್ರ ಅಲ್ಲಿ ಗೋಡೆ ನೋಡಿ, ಅಲ್ಲಿ ಗೋಡೆಯಿಂದ ಹೆಂಗಾಗೈತೆ ಬ್ಲ್ಯಾಕು, ಅದು ಚಳಿಗಂತೆ ಅದಾಗಿರೋದು. ಅಮ್ಮ ಚಾರ್ಲಿ ಇಟ್ಕೋಬೇಕಾ?
ಏನಪ್ಪ? ಇಟ್ಕೋತೀನಿ, ಹೋಗು.
ಬೇಡ ಬಿಡು, ಇಟ್ಕೋತೀನಿ.
ಬೇಡ ಬೇಡ, ಹೋಗೋಣ ಇಬ್ಬರಲ್ಲಿ ಒಬ್ಬನೇ ಬೇಡ.
ಬಾ. ಇದ್ದೇನಮ್ಮ ನೋಡ್ತಿದ್ಯಾ? ಹಾಲು ಕರ್ಕೊಳ್ಳೋದು ಹಸುದ?
ಹಸು ಅಲ್ಲ, ಕುರಿ.
ಕುರಿನಾ?
ಹ್ಞೂ.
ಗೈಸ್, ಹಂಗಂತ ಲಾಸ್ಟ್ ವ್ಲಾಗಿಗೆ ಕಮೆಂಟ್ ಹಾಕಿದ್ದೆ. ಅಂದರೆ ನಾನೇ ನನ್ನ ವ್ಲಾಗಿಗೆ ಕಮೆಂಟ್ ಹಾಕಿದ್ದೆ, ರಾಯಲ್ ಎನ್ಫೀಲ್ಡ್ ಅಂದಾಗ ಯಾರು ಗ್ಯಾಪ್ನ ಹಾಕ್ತಾರೆ ಅಂತ ಕಮೆಂಟ್ ಹಾಕಿದ್ದೆ. ಅದಕ್ಕೆ ಸುಮಾರು ಜನ ಟಿಪಿಕಲ್ ಕನ್ನಡಿಗ ಅಂತಲೂ ಕಮೆಂಟ್ ಹಾಕಿದರು, ಜೊತೆಗೆ ನಿಮ್ಮಪ್ಪ ಅಂತಲೂ ಹಾಕಿದ್ರು. ಆ್ಯಕ್ಚುಲಿ ನಾನು ಜಾಸ್ತಿ ಎಕ್ಸ್ಪೆಕ್ಟ್ ಮಾಡಿದ್ದೆ ಟಿಪಿಕಲ್ ಕನ್ನಡಿಗ ಕಮೆಂಟು. ಹಾಂ, ಏನು
ನನಗೂ ಅಷ್ಟೇ, ಬುಲೆಟು ಅಂದರೆ ಪಪ್ಪನ ಜ್ಞಾಪನ ಬರೋದು.
ಅಂದರೆ ವೀವರ್ಸಿಗೆ ಟಿಪಿಕಲ್ ಕನ್ನಡಿಗ ಇನ್ನೊಬ್ರದ್ದು ಯೂಟ್ಯೂಬರು, ಹಾಂ, ಮೋಟೋ ವ್ಲಾಗರು.
ಅವ್ರೇನು ಗಾಡಿನ ಯೂಟ್ಯೂಬರ?
ರಾಯಲ್ ಎನ್ಫೀಲ್ಡ್ ಬಗ್ಗೆ ತುಂಬಾ ತುಂಬಾ ಲವ್ವು. ಲವ್ವು ಅಂದರೆ ಅದು ಹೇಳೋಕ್ಕಾಗಲ್ಲ, ಅಷ್ಟೊಂದು ಲವ್ವು ಅವ್ರಿಗೆ.
ಹೋಗಿ ಮನೆ ಕಳಿ, ಮನೆಗೆ ಬೇಕು ನಾನು.
ಗೈಸ್, ನಮ್ಮಪ್ಪ ನೋಡಿ ಟೈಮು 11 ಗಂಟೆ ಆಗೈತಿ.
ಗಾಡಿ ಇದಕ್ಕಿಂತ ನಿಜ ಹೇಳ್ಬೇಕು ಅಂದರೆ ಇದು ಲವ್ ಗಾಡಿ ಮೇಲಿರೋದು.
ಅಲ್ಲ, ಇವಾಗ ಏನಂದ್ರು ಗೊತ್ತಾ ಈಗ ಬಂದ್ಬಿಟ್ಟು?
ನಿಮ್ಮ ಟಿಪಿಕಲ್ ಕನ್ನಡಿಗ ಬಂದು ಗಾಡಿ ಓಡಿಸ್ತಾರೆ.
ಅಲ್ಲ, ಈಗ ಬಂದ್ಬಿಟ್ಟು ನಮ್ಮಪ್ಪ ಏನು ಹೇಳಿದ್ರು ಗೊತ್ತಾ ಈಗ ನಮ್ಮ ಅಮ್ಮಂಗೆ? ಇಲ್ಲೇ ಸ್ವಲ್ಪ ಹೊತ್ತು ಕುತ್ಕತ್ತೀಯ, ನಾನು ಗಾಡಿ ಓಡಿಸ್ತಾ ಇರ್ತೀನಿ ಅಂತವ್ರೆ. ಟೈಮ್ ನೋಡಿ 11 ಗಂಟೆ ಆಗೈತೆ.
ಹೋಗಿ, ಗುಡ್ ನೈಟ್.
ಗೈಸ್, ಹೊರಗಡೆ ಎಷ್ಟು ತಣ್ಣ ಗಾಳಿ ಬೀಸ್ತೈತೆ ಅಂದರೆ ಮಾತ್ರ ಸಖತ್ತಾಗಿ ತಣ್ಣ ಗಾಳಿ ಬೀಸ್ತೈತೆ. ಓಯ್ ಸದ್ಲಾಗಿ ವ್ಲಾಗು ಎಂಡ್ ಮಾಡ್ತೀನಿ ಗೈಸ್. ಇಲ್ಲಿವರೆಗೆ ಆ ವ್ಲಾಗ್ ನೋಡಿದರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬ್ರು ಆದರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾಳೆ ಬೆಳಗ್ಗೆ ಹಂಗೆ ಸಿಗ್ತೀನಿ. ಆ್ಯಕ್ಚುಲಿ ಗೈಸ್, ಒಂದು ಸ್ವಲ್ಪ ದಿನ ಈ ಎಕ್ಸಾಮ್ ಇರೋದ್ರಿಂದ ವ್ಲಾಗ್ ಜಾಸ್ತಿ ಮಾಡೋಕ್ಕಾಗ್ತಿಲ್ಲ, ಬಟ್ ಎಷ್ಟಾಗುತ್ತೆ ಅಷ್ಟು ಮಾಡ್ತಿದ್ದೀನಿ. So guys, thank you for watching.
Fast forward, looking at the skyline, looking back at my life, and I gotta say it's one of a kind. Yeah, double two, and off I go. 3 in the afternoon, it's 4:30. Looking at the skyline, looking back at my life, and I gotta say it's one of a kind.